ಹಲವು ವರ್ಷಗಳ ನಂತರ ಅಕ್ಕಪಕ್ಕ ಕೂತ್ಕೊಂಡು ಎಸ್ ಎಂ ಕೃಷ್ಣ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ. ಹೌದು, ಆ ಭೇಟಿ ಬಹಳ ಅಪರೂಪದ ಮೇಲಾಗಿತ್ತು. ಜೊತೆಗೆ ಹಲವರ ಹುಬ್ಬೇರುವಂತೆ ಮಾಡಿತ್ತು. ಅದ್ಯಾರ್ ಭೇಟಿ ಹಾಗೆ ಎಲ್ಲಿ ಆಗಿದ್ದು ಅಂತ ಹೇಳದೇ ಇದ್ರೆ ಆಗತ್ತಾ? ಮಾಜಿ ಮುಖ್ಯಮಂತ್ರಿ ಹಾಗೆ ಸದ್ಯಕ್ಕೆ ಬಿಜೆಪಿಯಲ್ಲಿರುವ ಎಸ್ ಎಂ ಕೃಷ್ಣ ಹಾಗೆ ಸರ್ಕಾರದ ಸಮನ್ವಯ ಸಮಿತಿ ಅಧ್ಯಕ್ಷ ಸಿದ್ದರಾಮಯ್ಯನವರು ಕೋಲಾರದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡು ಭಾನುವಾರ ಮಾತುಕತೆ ನಡೆಸಿದ್ರು. ಕೋಲಾರದಲ್ಲಿ ಮಾಜಿ ಸಚಿವ ದಿವಂಗತ MV Krishnappa ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಅದರಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ಬಂದಿದ್ದ ಎಸ್ ಎಂ ಕೃಷ್ಣ ಹಾಗೆ ಸಿದ್ದರಾಮಯ್ಯ ಪ್ರವಾಸಿ ಮಂದಿರದಲ್ಲಿ ಭೇಟಿಯಾದ್ರು. ಅಷ್ಟೇ ಅಲ್ಲ, ಪರಸ್ಪರರು ಕುಶಲೋಪರಿ ವಿಚಾರಿಸಿದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಅವರ ವಿರುದ್ಧ ಎಸ್ ಎಂ ಕೃಷ್ಣ ಸಾರ್ವಜನಿಕವಾಗಿ ಹಲವು ಸಲ ಬೇಸರ ವ್ಯಕ್ತಪಡಿಸಿದ್ರು. ಯಾವಾಗ ಸಾರ್ವಜನಿಕವಾಗಿ ಹೀಗೆ ಹೇಳ್ತಾ ಇದ್ರೋ ಆಗ ಮುಜುಗರ ತಪ್ಪಿಸಿಕೊಳ್ಳುವ ಸಲುವಾಗಿ ಸಿದ್ದರಾಮಯ್ಯನವರು ಎಸ್ ಎಂ ಕೃಷ್ಣ ಅಂದ ಅಂತರ ಕಾಯ್ದುಕೊಳ್ಳೋಕೆ ಶುರು ಮಾಡಿದ್ರು. ಒಂದು ಹಂತದಲ್ಲಿ ಅಸಮಾಧಾನ ಭುಗಿಲೆದ್ದು ಎಸ್ ಎಂ ಕೃಷ್ಣ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರ್ಕೊಂಡ್ರು. ಕೃಷ್ಣ ಅವರು ಕಾಂಗ್ರೆಸ್ ಬಿಟ್ಟ ನಂತರ ಸಿದ್ದರಾಮಯ್ಯನವ್ರನ್ನ ಭೇಟಿನೇ ಆಗಿರ್ಲಿಲ್ಲ. ಬಹಳ ಕಾಲದ ನಂತರ ಕೋಲಾರ ಪ್ರವಾಸಿ ಮಂದಿರದಲ್ಲಿ ಇಬ್ಬರು ನಾಯಕರ ಭೇಟಿ ಆಯಿತು. ಒಟ್ಟಿಗೆ ಟೀ ಕುಡಿದ್ರು, ಪರಸ್ಪರರು ಕೈ ಕುಲುಕಿದ್ರು. ಇನ್ನು ಜನ್ಮ ಶತಮಾನೋತ್ಸವ ವೇದಿಕೆಯಲ್ಲೂ ಕೂಡ ಪರಸ್ಪರರು ಜೊತೆಯಲ್ಲೇ ಕೂತ್ಕೊಂಡು ಮಾತಾಡ್ತಿದ್ದದ್ದು ಕಂಡು ಬಂತು. ಎಸ್ ಎಂ ಕೃಷ್ಣ ಅವರು ಮಾಧ್ಯಮದವ್ರ ಜೊತೆಗೆ ಮಾತಾಡಿ, ಸದ್ಯಕ್ಕಂತೂ ನಾನು ರಾಜಕೀಯದಿಂದ ದೂರ ಇದ್ದೀನಿ, ನನ್ನ ಭವಿಷ್ಯನೇ ನನಗೆ ಗೊತ್ತಿಲ್ಲ, ಇನ್ನು ಈ ಸಮ್ಮಿಶ್ರ ಸರ್ಕಾರದ ಭವಿಷ್ಯದ ಬಗ್ಗೆ ಏನ್ ಹೇಳಿ, ಮಂಡ್ಯ ಲೋಕಸಭಾ ಕ್ಷೇತ್ರದ ಸ್ಪರ್ಧೆ ಆಯಾ ಪಕ್ಷಕ್ಕೆ ಸೇರಿದ ವಿಚಾರ, ಈ ಬಾರಿಯ ಮಧ್ಯಂತರ ಬಜೆಟ್ ಉತ್ತಮವಾಗಿದೆ ಅಂತ ಎಸ್ ಎಂ ಕೃಷ್ಣ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.